ಮನೇಲಿ ಗೊತ್ತಿರಲಿಲ್ಲ ನಾನು ಧ್ರುವ ಅವರು ರಿಲೇಷನ್ಶಿಪ್ಪಲ್ಲಿದ್ವಿ. ನಮ್ಮ ಅಮ್ಮಂಗೆ ಮಾತ್ರ ಸ್ವಲ್ಪ ಹಿಂಟಿತ್ತು, ನನ್ನ ತಂಗಿಗೆ ಗೊತ್ತಿತ್ತು, ನಮ್ಮ ಅಪ್ಪಂಗೆ ಗೊತ್ತಿರಲಿಲ್ಲ. ನಮ್ಮ ಅಪ್ಪ ತುಂಬ
ಅದು ಅವ್ರಿಗೆ ಹೆಂಗ್ ಗೊತ್ತಾಗಿದ್ದು ಕೇಳಿ. ಅದೇ ಬೈಕ್ ಸೌಂಡು, ಹಾರನ್ನು ಅದೊಂದು ಇರುತ್ತಲ್ಲ, ಹೇಳಮ್ಮ.
ಅದೇ ಮನೆ ಮುಂದೆ ಬೈಕಲ್ಲಿ ನಾನು ಸಿಕ್ಕಾಕೊಂಡಿರೋದು, ಅಲ್ಲಿ ಇಳ್ಕೊಂಬರೋದು ಇಲ್ಲಿ ಇಳ್ಕೊಂಬರೋದು ಅವ್ರ ಜೊತೆ ಬೈಕಲ್ಲಿ, ಅದೆಲ್ಲ ನೋಡಿಬಿಟ್ಟು ಬೈದು ಓಡಿಸ್ಕೊಂಡೆಲ್ಲ ಆಗಿದೆ ಮನೇಲಿ.
ಹಾ ಹಾ.
ಹಂಗಾಗಿ ಅವ್ರಿಗೆಲ್ಲ ಸ್ವಲ್ಪ ಐಡಿಯಾ ಇತ್ತು. ನಮ್ಮಪ್ಪ ತುಂಬ ಸ್ಟ್ರಿಕ್ಟು, ಬಾಯ್ ಫ್ರೆಂಡ್ ಇದ್ದಾರೆ ಅಂತಲೇ ನಾನು ಹೇಳ್ಕೊಂಡಿಲ್ಲ.
ಹ್ಮ್.
ಸೊ ಈ ಥರ ಸಿಚುಯೇಷನ್ ನಮ್ಮ ಮನೇಲಿ.
ಹ್ಮ್.
ನಾನು MBA ಓದ್ತಾ ಇದ್ದೆ ಅವಾಗ. ಪ್ರಾಜೆಕ್ಟ್ ವರ್ಕ್ ಇತ್ತು, ಪ್ರಾಜೆಕ್ಟ್ ಮಾಡ್ತಾ ಇದ್ದೆ. ರಾತ್ರಿ 10 ಗಂಟೆ ಆದರೂ ಸ್ಟೇಷ್ನರಿ ಶಾಪಲ್ಲಿ ಕುತ್ಕೊಂಡಿದ್ದೆ. ಒಂದು ಕಾಲ್ ಬಂತು, ನೀನು ನನ್ನ ಮದುವೆ ಆಗ್ತೀಯಾ ಅಂತ ಕೇಳಿ. ಅಯ್ಯೋ, ಎಷ್ಟೊಂದು ವರ್ಷ ಡೇಟ್ ಮಾಡಾದ್ಮೇಲೂ ನಾನು ನನ್ನ ಮದುವೆ ಆಗ್ತೀಯಾ ಅಂತ ಇವಾಗ ತಲೆ ತಿಂತಾ ಇದ್ದಾನೆ. ನಾನು ಪ್ರಾಜೆಕ್ಟ್ ವರ್ಕ್ ಮಾಡ್ತಾ ಇದ್ದೀನಿ, ಹ್ಞೂ ಆಗ್ತೀನಿ ಇಡು ಅಂತಂದೆ. ಇಲ್ಲ, ಕರೆಕ್ಟಾಗಿ ಹೇಳಿ, ಇವಾಗ ಯೋಚನೆ ಮಾಡಿಬಿಟ್ಟು ಬೇಕಾದ್ರೆ ಹೇಳು, ಟೈಮ್ ಕೊಡ್ತೀನಿ, ನನ್ನ ಮದುವೆ ಆಗ್ತೀಯಾ? ಅಪ್ಪ, ಪ್ರಾಜೆಕ್ಟ್ ವರ್ಕಲ್ಲೂ ಇವ್ನು ಶುರು ಮಾಡ್ದ ಅಂದ್ಕೊಂಡೆ. ಇಲ್ಲ ಇಲ್ಲ, ಖಂಡಿತ ಆಗ್ತೀನಿ, ಫೋನ್ ಇಟ್ಬಿಡು, ಲೇಟಾಗಿ ಬರ್ತೀನಿ ಪ್ಲೀಸ್ ಅಂತಂದೆ.